ಕೆಲ್ಸಕ್ ಮಾತ್ರ ಲಾಯಕಿ ಜೀವನ. ಕೆಲ್ಸ ಮಾಡ್ರೆ ಎಲ್ಲರೂ, ಇಲ್ಲ ಯಾರು ಇಲ್ಲ. ಕೆಲ್ಸನೇ ಅಂತಾರೆ ಪೈಲೆ, ಕೆಲ್ಸನೇ ಮುಖ್ಯ.
Hello, hi friends, welcome to live.
ಗೊತ್ತಾಯ್ತು ಬಿಡ್ರಿ ಇವತ್ತು.
Welcome to live.
ಇಷ್ಟ್ ಬೇಗ ಮತ್ತೆ ಯಾವಾಗ ಬೈಸ್ಕೊತಾರೆ.
Hello, hi friends, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಹೊಸಬ್ರಿದ್ರೆ ಸಬ್ಸ್ಕ್ರೈಬರ್ ಮಾಡಿ. ಓ ಗಣೇಶ್ ಅವರೇ, ಊಟ ಮಾಡಿದ್ರ್ಯಾ? Thank you ಲೈವ್ಗೆ ಬಂದಿದ್ದಕ್ಕೆ. ಊಟ ಆಯ್ತಾ? ಫಸ್ಟ್ ನಂಬರ್ ಒನ್ ನೀವೇ ಈಗ ಬಂದಿದ್ದು. ಈ ಸದ್ಯ ನಾನು ಸ್ಟಾರ್ಟ್ ಮಾಡಿದ್ದು. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈವಿಗೆ ಒಂದು ಲೈಕ್ ಕೊಡ್ರಿ. ಈ ಯೂಟ್ಯೂಬ್ ಚಾನಲ್ದಲ್ಲಿ ಲೈವಿಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ಥರ ಹೇಳ್ಬೇಕು ನಾವು, ಆದರೆ ಯೂಟ್ಯೂಬ್ ಚಾನಲ್ ಬೆಳೀತದೆ. ಈಗ ಹೆಂಗೆ ನಾವು ಹೇಳ್ತಾ ಇದ್ದೇವಲ್ಲ ಅದೇ ಥರ ನೀವು ಹೇಳಿ. ನಿಮ್ಮ ಅತಿ ನಿಮ್ಮ ಹುಡುಗಿಗೆ ನಾದಿನಿ ಅಂತಾರ, ನೀವು ನಾದಿನಿ ಅಂತೀರಿ, ನಾದಿನಿಗೆ ಹೇಳಿ. ಇದು ಇದು ಯಾಕೆ ಅಂದರೆ ವಾಚ್ ಟೈಮ್ ಆಗೋ ಸಲುವಾಗಿ. Thank you, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈವ್ಗೆ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಹೊಸಬರಿದ್ದರೆ ಈ ಯೂಟ್ಯೂಬ್ ಚಾನಲ್ ನೀವು ಮಾಡ್ತಾ ಇದ್ದರೆ ಒಂದು ಕಮಿಟ್ ಮಾಡಿ. ಅದಕ್ಕೆ ಈ ಥರ ಮಾಡಬೇಕು. ಯಾರಾದರೂ ಮತ್ತೆ ಸೆಕೆಂಡ್ ಹೊಸದಾಗಿ ಬಂದ್ರಂದರೆ ಅವರಿಗೆ thank you, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು ಅನ್ಬೇಕು. ಈ ಥರ ಅವರಿಗೆ ಸನ್ಮಾನ ಮಾಡಬೇಕು, ಪ್ರೀತಿ ಗೌರವದಿಂದ ಮಾತಾಡಿಸ್ಬೇಕು. ಅದಕ್ಕೆ ಅವ್ರು ಕಮಿಟ್ ಮಾಡಿ ಅನ್ಬೇಕು. ಯೂಟ್ಯೂಬ್ ಚಾನಲ್ ಮಾಡೋರಿದ್ದರೆ ಕ ಅವ್ರವ್ರ ಮನಸ್ಸಿನಲ್ಲಿದ್ದರೆ ಅವರೇ ಕಮಿಟ್ ಮಾಡ್ತಾರೆ. ಬೇರೆದವ್ರು ಅಷ್ಟೊಂದು ಮಾಡಲ್ಲ, ಕೇರ್ಫುಲ್ ಮಾಡಲ್ಲ. ನೋಡ್ತಾ ಇರ್ತಾರೆ, ಮೇಲೆ ಹೋಗ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಮೇಲೆ ಹೋಗ್ತಾ ಇರ್ತಾರೆ. ಒಂದು ನಿಮಿಷ ಮೂವತ್ತು ಸೆಕೆಂಡ ನಿಂತ್ಕೊಂಡು ಈಗ ಒಬ್ರು ಬಂದು ಹೋದರು. ಅದೇ ಥರ ಊಟ ಮಾಡಿದ್ರ್ಯಾ? ನಮ್ಮದು ಊಟ ಇಲ್ಲ ಇನ್ನು.
ನಿಮ್ಮದು ಊಟ ಆಯ್ತಾ? ಯೂಟ್ಯೂಬ್ ಚಾನಲ್ದಲ್ಲಿ ಭಾಳಷ್ಟು ಕಷ್ಟ ಐತೆ. ಯಾರಾದರೂ ಹೊಸಬ್ರಿದ್ದರೆ ಲೈಕ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಮ್ಮ ಚಾನಲ್ಗೆ ಹೋಗಿ ಇಡುವೆ ನೋಡಿ ಕಮೆಂಟ್ ಮಾಡಿ, ನಾನು ಸಬ್ಸ್ಕ್ರೈಬರ್ ಆಗ್ತೀನಿ, ಸಪೋರ್ಟ್ ಮಾಡ್ತೀನಿ. ನೀವು ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ನೀವು ಚಾನಲ್ ಮಾಡ್ತಾ ಇದ್ದರೆ ಒಂದು ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕಿದರೆ ನಾನು ಸಪೋರ್ಟ್ ಮಾಡೋಕ್ಕೆ ಅವಕಾಶ ಸಿಗುತ್ತದೆ. ಪ್ಲೀಸ್ ಲೈಕ್ ಕೀಜೆ, ಕಮೆಂಟ್ ಮಾಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಲೈವ್ಗೆ ಒಂದು ಲೈಕ್ ಕೊಡ್ರಿ. ಯೂಟ್ಯೂಬ್ ಚಾನಲ್ದಲ್ಲಿ ನಾನು ಏನು ಹೇಳಲು ಇಷ್ಟಪಡ್ತೇನೆಂದರೆ, ಏನೋ ಅವನು ಏನೋ ಮಾಡ್ತಾ ಇದ್ದಾನೆ, ಇಡುವೆ ಮಾಡ್ತಾ ಇದ್ದಾನೆ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಏನೇನೋ ಹೇಳ್ತಾ ಇರ್ತಾರೆ. ಅವನಿಗೆ ದುಡ್ಡು ಬರ್ತಾವೇನು, ಅವನು ನಮಗೆ ಸಬ್ಸ್ಕ್ರೈಬರ್ ಮಾಡಂತಾನ, ಇಡುವೆ ನೋಡಂತಾರ, ಅದರಿಂದ ಅವ್ರಿಗೆ ದುಡ್ಡು ಬರ್ತಾವೇನು ಅಂತಾರ. ಇಲ್ಲ, ದುಡ್ಡು ಬರಲ್ಲ. ಹೆಂಗೆ ಬರ್ತಾವಂದರೆ ಒಂದು ಲಕ್ಷ ಒಂದು ಮಿಲಿಯನ್ ಗಟ್ಟಲೆ ಜನ ನೋಡಿದಾಗ ಅವಾಗ ಎಷ್ಟೋ ಬರ್ತದೆ ಅದು. ಅದು ಭಾಳಷ್ಟು ಟೈಮ್ ಬೇಕು, ಭಾಳಷ್ಟು ವರ್ಷ ಬೇಕು. ಅದೆಲ್ಲ ಮ ಕಂಪ್ನಿಗೆ ಮಾನಿಟೈಸ್ ಆಗಬೇಕು. ಈ ಯೂಟ್ಯೂಬ್ ಚಾನಲ್ ವೈರಲ್ ಆಗಬೇಕಾದ್ರೆ, ಚಾನಲ್ದಲ್ಲಿ ವಿಡಿಯೋಗಳು ವೈರಲ್ ಆಗಬೇಕಾದ್ರೆ ಭಾಳಷ್ಟು ಟೈಮ್ ಬೇಕು, ಅವಾಗೇ ಆಗೋದು. ಅಲ್ಲಿ ಸದ್ಯ ತಾವು ವಿಡಿಯೋ ನೋಡಿದ್ರಿ, ಒಂದು ಲೈಕ್ ಕೊಟ್ರಿ, ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ಸಡನ್ನಾಗಿ ನಮಗೇನು ದುಡ್ಡು ಬರಲ್ಲ. ಅವಾಗೇನೋ ಹಿಂದಕ್ಕೆ ಕಾಲಕ್ಕೆ ಏನು ಇದ್ದಂಗೆ ಒಂದು ಪೈಸಾ ಎರಡು ಪೈಸಾ ಇತ್ತಲ್ಲ, ಆ ಥರ ಕೌಂಟ್ ಆಗ್ತದೆ ಅದು. ನೂರು ಜನ ನೋಡಿದಾಗ ಒಂದು ಪೈಸಾ ಎರಡು ಪೈಸಾ, ಅದಕ್ಕಿಂತ ಚೆನ್ನಾಗಿ ದೊಡ್ಡ ಇಳಿವೆ ನೋಡಿದ್ರೆ ಹತ್ತು ಪೈಸೆ ಒಂದು ರೂಪಾಯಿ ಆ ಥರ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. ಲೈವಿಗೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ಲೈವಿಗೆ ಒಂದು ಲೈಕ್ ಕೊಡ್ರಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ಗಣೇಶ್ ಅವರೇ ಹೋದ್ರ್ಯಾ? ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you. Comment ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಲೈವಿಗೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you.
ಐದು ಆರು ಏಳು. ಲೈವ್ ಬಂದಂಗೆ ಧನ್ಯವಾದಗಳು. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Please subscriber ಆಗಿ. ಹೊಸಬರಿದ್ದರೆ, ತಾವು ಚಾನಲ್ ಮಾಡ್ತಾ ಇದ್ದರೆ ಕಮೆಂಟ್ ಮಾಡಿ. ಕೆಳಗಡೆ ಸ್ಕ್ರೀನ್ ಮೇಲೆ ಕಮೆಂಟ್ ಮಾಡಿದರೆ ನಿಮ್ಮ ಚಾನಲ್ಗೆ ನಾವು ಸಪೋರ್ಟ್ ಮಾಡ್ತೇವೆ. ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ. ಇಡುವೆ ನೋಡಿ, ಒಳ್ಳೆ ಒಳ್ಳೆ ಇಡುವೆ ಬಿಡ್ತಾ ಇರ್ತೇವೆ. ನಾನು ನಿಮ್ಮ ಇಡುವೆ ನೋಡಿ ನಾನು ಕಲ್ಕೋತೀನಿ. ಕಲಿಯೋದು ಕಲಿಸುವುದು. Super support, super support, super support. ಕಲಿಯುವುದು ಕಲಿಸುವುದು ಸೂಪರ್ ಸಪೋರ್ಟ್. ನಿಮ್ಮ ಚಾನಲ್ ಇದ್ದರೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೋಗಿ ಇಡುವೆ ನೋಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೆ ತಿಳಿಸುವುದೇನೆಂದರೆ, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Comment ಮಾಡಿ please. Live, welcome to live. आप लोग भाई बहनों हमारे चैनल पे आ गए, लाइव में आ गए, अच्छा हो गए। Thank you. Live में एक लाइक कीजिए, कमेंट कीजिए, प्लीज़ सब्सक्राइबर कीजिए। ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hello, hi. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Please like कीजिए, ಕಮೆಂಟ್ कीजिए, ಸಬ್ಸ್ಕ್ರೈಬರ್ कीजिए. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ನಿಮ್ಮ ಚಾನಲ್ ಇದ್ದರೆ ಕಮೆಂಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಹಾಯ್, ಲೈಕ್ ಕೀಜಿಯೇ, ಸಪೋರ್ಟ್ ಕೀಜಿಯೇ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you.
ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you, thank you. ಲೈವ್ಗೆ ಒಂದು ಲೈಕ್ ಕೊಡ್ರಿ ಪ್ಲೀಸ್. ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ನಿಮ್ಮ ಚಾನಲ್ ಇದ್ದರೆ ನಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ನಿಮ್ಮ ಚಾನಲ್ದಲ್ಲಿ ಯಾವ ರೀತಿ ವಿಡಿಯೋ ಬಿಟ್ಟಿದ್ದೀರಾ ಹಾಗೆ ನಾನು ನೋಡಿ ಕಲಿತೀನಿ. ನಮ್ಮ ವಿಡಿಯೋ ನೋಡಿ ನೀವು ಕಲೀರಿ. ಕೆಳಗಡೆ ಸ್ಕ್ರೀನ್ ಮೇಲೆ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಿಮ್ಮ ಚಾನಲ್ದಲ್ಲಿ ನಾನು ಸಬ್ಸ್ಕ್ರೈಬರ್ ಆಗಿ ಸೂಪರ್ ಸಪೋರ್ಟ್. ಹೊಸಬರಿದ್ದರೆ ಲೈವಿಗೆ ಒಂದು ಲೈಕ್ ಕೊಡಿ. Hi, hello, hi friends, please like ಕೀಜೆ, comment ಕೀಜೆ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡ್ರಿ. ನಾ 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 ನಾ. Comedy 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 ನೋಡ್ತಾ ಇರಿ, ನೀವು ನಗ್ತಾ ಇರ್ರಿ. comedy ನೋಡ್ತಾ ಇರಿ, ನಗ್ತಾ ಇರಿ.
ರೀ, ನಂಗೊಂದು ಬಂಗಾರ ನಕ್ಲೆಸ್ ಮಾಡಿಸಿ.
ಬಂಗಾರ ನಕ್ಲೆಸ್ ಜೊತೆ ಬಂಗಾರ ಬಳಿನೂ ಮಾಡಿಸ್ತೀನಿ, ಆದರೆ ಇದು ಒಂದೇ ಜನ್ಮ ಸಾಕು. Thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ನಮಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಕಮೆಂಟ್ ಮಾಡಿ. ಲೈಕ್ ಕೀಜೆ ಪ್ಲೀಸ್, ಸಪೋರ್ಟ್ ಕೀಜೆ. ಲೈವಿಗೆ ಒಂದು ಲೈಕ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ. Hi, please coming, welcome to live chat. Remember ಹಾಯ್ ಬೈಸ್, ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಒಂದು ಲೈಕ್ ಕೊಡ್ರಿ. ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ನಿಮ್ಮ ಚಾನಲ್ ಇದ್ದರೆ ಕಮೆಂಟ್ ಮಾಡಿ, ನಾನು ಸಬ್ಸ್ಕ್ರೈಬರ್ ಆಗ್ತೀನಿ. ಸೂಪರ್ ಸಪೋರ್ಟ್ ಸಪೋರ್ಟ್ ಮಾಡ್ತೀನಿ ನಾನು, ನೀವು ನಮಗೆ ಸಪೋರ್ಟ್ ಮಾಡಿ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಒಂದು ಲೈಕ್ ಕೀಜಿ, ಲೈಕ್ ಮಾಡಿ ಪ್ಲೀಸ್. ಸ್ಕ್ರೀನ್ ಮೇಲೆ ಒಂದು ಲೈಕ್ ಕೊಡಿ ಲೈವಿಗೆ. ಈ ಚಾನಲ್ದಲ್ಲಿ ಸೂಪರ್ ಸಪೋರ್ಟ್. ನಮಗೆ ನೀವು ಸಪೋರ್ಟ್ ಮಾಡೋದು, ನಿಮಗೆ ನಾವು ಸಪೋರ್ಟ್ ಮಾಡೋದು. ಕನ್ನಡ ನಾಡಿನ ಪುಣ್ಯ ಭೂಮಿದು, ಕನ್ನಡವೇ ಉಳಿಸಿರಿ, ಕನ್ನಡವೇ ಬೆಳೆಸಿರಿ, ಕನ್ನಡವೇ ಮಾತಾಡ್ರಿ, ಕನ್ನಡವೇ ಕಲಿಯರಿ, ಕನ್ನಡವೇ ನುಡಿಯರಿ. ಕನ್ನಡ ಭೂಮಿ, ಭೂಮಿಯೇ ಕನ್ನಡ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Super support. Please like कीजिए, ಕಮೆಂಟ್ ಕೀಜಿಯೆ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ನಾಳೆಗೆ ಐದುವರೆಗೆ ಲೈವ್ ಅಂದರೆ ಒಬ್ಬರೊಬ್ಬರೇ. ನಾಳೆ ಐದೂವರೆಗೆ, ನಾಲ್ಕು ಮುಕ್ಕಾಲಿಗೆ ಲೈವ್ಗೆ ಮಾಡಬೇಕು. ನಾಲ್ಕೂವರೆದಿಂದ ಲೈವ್ ಮಾಡುತ್ತೀನಿ, ಎಲ್ಲರೂ ಬನ್ನಿ. ಸೂಪರ್ ಸಪೋರ್ಟ್, ನಿಮಗೆ ಸಪೋರ್ಟ್ ನಾನು, ನಮಗೆ ಸಪೋರ್ಟ್ ನೀವು. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hi. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Comment ಮಾಡಿ ಪ್ಲೀಸ್. ಕಮೆಂಟ್ ಮಾಡಿ. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Hi. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. Like ಕೀಜೆ, ಸಪೋರ್ಟ್ ಕೀಜೆ.
Welcome to live. Please comment कीजिए, लाइक कीजिए, सपोर्ट कीजिए.